ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ನೂರು ತಪ್ಪುಗಳು ಇದ್ರೂ ಒಂದೇ ಪರಿಹಾರ, ನಿನ್ನ ಜೀವನ ನಿನ್ನ ಕೈಯಲ್ಲಿ, ಆತ್ಮಶುದ್ಧಿಗೋಸ್ಕರ ಇದು ಒಂದು ಮಾಡಿ ನೋಡಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಎಲ್ಲರೂ ಕೂಡ ಇವತ್ತು ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ, ನೂರು ತಪ್ಪುಗಳಿದ್ರೂ ಕೂಡ ಈ ಒಂದು ಪರಿಹಾರ ಮಾಡಿದ್ರೆ ಸಾಕು, ನಮ್ಮ ಜೀವನದಲ್ಲಿ ಏನೇನ್ ತಪ್ಪುಗಳು ಮಾಡಿದ್ದೀವೋ ಅದು ಯಾವ ಥರ ನಾವು ಈ ತಪ್ಪುಗಳಿಗೆ ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದೀವೋ ಅಂಥ ಕಷ್ಟಗಳು ದೂರ ಮಾಡ್ಕೊಳ್ಳೋಕ್ಕೆ ಈ ಒಂದು ಅವಕಾಶವನ್ನು ಪ್ರತಿಯೊಬ್ಬರೂ ಕೂಡ ಉಪಯೋಗಿಸ್ಕೊಳ್ಳೋಣ. ಯಾಕಂದ್ರೆ ನಾವು ನಮ್ಮ ಕಷ್ಟಗಳ ಮೂಲಕ ಎಷ್ಟೊಂದು ನೋವನ್ನು ಅನುಭವಿಸುತ್ತಿದ್ದೀವೋ ಆ ದೇವ್ರಿಗೆ ಗೊತ್ತಲ್ವಾ. ಮತ್ತೆ ಇವತ್ತು ಸಾಯಿಯಪ್ಪ ಹೇಳ್ತಾ ಇರೋ ಮಾತು, ನೂರು ತಪ್ಪುಗಳಿದ್ರೂ ಕೂಡ ಈ ಪರಿಹಾರ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಖಂಡಿತ ನೀವು ಸಂತೋಷವಾಗಿರ್ತೀರ, ನಿಮ್ಮ ಆತ್ಮ ಕೂಡ ಶುದ್ಧಿ ಆಗುತ್ತೆ ಅಂತ ಈ ಸಂದೇಶವನ್ನು ತಂದಿದ್ದಾರೆ. ಮತ್ತೆ ಇವತ್ತು ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ ಒಮ್ಮೆ ಕೇಳಿ ನೋಡಿ, ನಂತರ ನಿಮ್ಮ ತಪ್ಪುಗಳು ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಸಾಯಿಯಪ್ಪ ಹೇಳಿರುವಂತ ಮಾತು, ಮಗು, ನಿನ್ನ ಜೀವನದಲ್ಲಿ ನಿಮ್ಮ ಸುತ್ತೂ ಇರುವಂಥವ್ರು ಎಂಥ ನೋವು ಕೊಟ್ಟರೂ ಕೂಡ ಅದನ್ನ ತಾಳ್ಮೆದಿಂದ ಅನುಭವಿಸಿ. ಯಾಕಂದ್ರೆ ಅದು ಎಂಥ ಕಷ್ಟ ಆದ್ರೂ ಕೂಡ ಆ ದೇವರು ಖಂಡಿತ ನೋಡ್ತಾ ಇರ್ತಾರೆ. ಯಾವ ಸಮಯಕ್ಕೆ ಯಾವ ಥರ ಕಷ್ಟಗಳು, ಯಾವ ಥರ ಸಂತೋಷ ಕೊಡಬೇಕು ಅನ್ನೋದು ಆ ಭಗವಂತಗೆ ಗೊತ್ತು. ಅದಕ್ಕೆ ಪ್ರತಿದಿನ ನೀವು ಸಾಯಿನ ನಂಬ್ಕೊಂಡಿದ್ದೀರಾ, Sai ಕೈನ ಬಿಡಬಾರ್ದು, Sai ಮಾತು ಕೇಳ್ತಾ ಇರಬೇಕು. Sai ಯಾವ ಥರ ನಿಮಗೆ ಸಂದೇಶವನ್ನು ಕೊಡ್ತಾರೋ ಅದೇ ರೀತಿ ನೀವು ನಿಮ್ಮ ಜೀವನದಲ್ಲಿ ಆಚರಿಸಬೇಕು. ನಿಮ್ಮ ಆತ್ಮ ಶುದ್ಧಿಯಾಗಿ ಇರಬೇಕು ಅಂದ್ರೆ ಮೊದಲು ನೀವು ಅರ್ಥ ಮಾಡ್ಕೊಳ್ಳೋ ರೀತಿ, ಅಂದ್ರೆ ಯೋಚನೆ ಮಾಡೋ ರೀತಿ ಬದಲಾವಣೆ ಮಾಡ್ಕೋಬೇಕು. ಪ್ರತಿ ಒಬ್ಬರಲ್ಲಿ ಕೂಡ ಆ ದೇವ್ರನ್ನ ನೋಡ್ಬೇಕು, ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು, ನಾನು ಚೆನ್ನಾಗಿರಬೇಕು, ನನ್ನ ಸುತ್ತೂ ಇರೋವಂಥವ್ರು ಕೂಡ ಚೆನ್ನಾಗಿರಬೇಕು. ಮೊದಲು ನನ್ನ ಜೀವನದಲ್ಲಿ ನಾನು ಏನಾಗಬೇಕು ಅನ್ಕೊಂಡಿದ್ದೀನೋ ಮೊದಲು ಅದನ್ನ ಸಾಧನೆ ಮಾಡಬೇಕು. ಮೊದಲು ನಿಮ್ಮ ಮನಸ್ಸು ಉತ್ತಮ ಆಲೋಚನೆಗಳು ಮಾಡಬೇಕು, ಆವಾಗ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಸಾಯಿಯಪ್ಪ ಆಶೀರ್ವಾದಗೋಸ್ಕರ ತುಂಬ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ, ಆದರೂ ಕೂಡ Sai ಸಿಗ್ತಾ ಇಲ್ಲ ಅಂತ ನಂಬ್ತಾರೆ. ಮೊದಲು ನೀವು Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇಟ್ಕೋಬೇಕು. ಆವಾಗ ಖಂಡಿತ Sai ನಿಮ್ಮ ಮುಂದೆ ಇರ್ತಾರೆ. ನೀವು ಕಣ್ಣು ಮುಚ್ಕೊಂಡು ನೀವೆಲ್ಲಿ ಕೂತಿರ್ತೀರೋ ನಿಮ್ಮ ಮನಸ್ಸಿನಲ್ಲಿರುವಂಥ ನೋವನ್ನೆಲ್ಲ ಕೂಡ ಪಕ್ಕದಲ್ಲಿ ಇಟ್ಬಿಟ್ಟು ಮೊದಲು ದೇವ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ನೀವು ಯಾವ ದೇವ್ರನ್ನ ಇಷ್ಟಪಟ್ಟು ಪ್ರತಿದಿನ ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರೋ ಮೊದಲು ಆ ದೇವ್ರ ಮೇಲೆ ಪೂರ್ತಿ ವಿಶ್ವಾಸ ಇಟ್ಕೊಳ್ಳಿ, ಪೂರ್ತಿ ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿ. ಆ ದೇವರು ಖಂಡಿತ ನಿಮಗೆ ನಿಮ್ಮ ಕೈ ಬಿಡಲ್ಲ. ನೀವು ಏನು ಅನ್ಕೊಂಡು ಮನಸ್ಸಿನಲ್ಲಿ ಯಾವ ಥರ ನೋವನ್ನು ಇಟ್ಕೊಂಡು ಯಾವ ಥರ ಸಂಕಲ್ಪನೆ ಮಾಡ್ಕೊತ ನೀವು ಆ ಪೂಜೆನ ಮಾಡ್ತಾ ಇದ್ದೀರೋ ಅದು ಖಂಡಿತ ನೀವು ಹೇಳಿಲ್ಲ ಅಂದರೂ ಕೂಡ ಆ ಭಗವಂತಗೆ ಗೊತ್ತಾಗತ್ತೆ. ನಿಮಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತಲ್ವಾ? ಈಗ ಕರ್ಮಗಳ ಮೂಲಕ ನೀವು ಇವತ್ತು ಈ ಕಷ್ಟಗಳನ್ನು ಅನುಭವಿಸುತ್ತಾ ಇರ್ಬೋದು. ಆದರೆ ನಾನು ನನ್ಗೆ ಗೊತ್ತಿರೋ ಹಂಗೆ ನಾನು ಏನು ತಪ್ಪು ಮಾಡಿಲ್ಲ, ಆದರೂ ಕೂಡ ಇಂಥ ನೋವನ್ನು ಅನುಭವಿಸುತ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ Sai ಮಕ್ಕಳಿಗೆ ಯಾವತ್ತೂ Sai ತೊಂದರೆ ಕೊಡಲ್ಲ, ಒಮ್ಮೆ Sai ಕೈ ಹಿಡಿದ್ರೆ ಅದನ್ನು ಯಾವತ್ತೂ ಬಿಡಲ್ಲ ಅಂತ ಎಲ್ಲರಿಗೂ ಗೊತ್ತು. ಮತ್ತೆ ಯಾಕೆ ಚಿಂತೆ ಮಾಡಬೇಕು? ಒಮ್ಮೆ ನೀವು Sai ಕೈನ ಹಿಡಿದು ನೋಡಿ, ಖಂಡಿತ ನಿಮಗೆ ಗೊತ್ತಾಗತ್ತೆ. ನೀವು ನಿಮ್ಮ ಮನೆಯಲ್ಲಿ ಎಲ್ಲಿ ಕೂತಿರ್ತೀರೋ Sai ಚಿತ್ರಪಟನ ನಿಮ್ಮ ಮುಂದೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಸಾಯಿಯಪ್ಪ ಆಶೀರ್ವಾದ ತಗೊಂಡು Sai ಮೇಲೆ ಕೈ ಇಟ್ಟು ನೋಡಿ, ಖಂಡಿತ ನಿಮಗೆ ಗೊತ್ತಾಗತ್ತೆ ಯಾವ ಥರ ಈಗಿರೋ ಕಷ್ಟಗಳಿಗೆ ಪರಿಷ್ಕಾರ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಆಮೇಲೆ ಜೀವನದಲ್ಲಿ ಮತ್ತೆ ಮತ್ತೆ ಯಾವ ತಪ್ಪು ಮಾಡಲ್ಲ. Sai ಆಶೀರ್ವಾದ ಎಲ್ಲರಿಗೂ ಇರುತ್ತೆ, Sai ಮಕ್ಕಳಿಗೆ ಖಂಡಿತ ಇರುತ್ತೆ. ನೀವು ಏನಾದರೂ ತಪ್ಪು ಮಾಡಿದ್ರೆ ಅದು Sai ಎಚ್ಚರಿಕೆ ಮೂಲಕ ನಿಮಗೆ ಗೊತ್ತಾಗತ್ತೆ. Sai ಏನೋ ಹೇಳ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ನಾನೆಲ್ಲೋ ತಪ್ಪು ಮಾಡಿದ್ದೀನಿ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಾಗತ್ತೆ. ಇದು Sai ಸೂಚನೆ ಅಂತ ಅರ್ಥ ಮಾಡ್ಕೊಳ್ಳಿ. ನೀವು ಪ್ರತಿ ವಾರ ಕೂಡ ಗುರುವಾರ ಗುರುವಾರ ಸಾಯಿಯಪ್ಪ ಆಶೀರ್ವಾದಗೋಸ್ಕರ ಎಷ್ಟು ಪ್ರಯತ್ನ ಪಡ್ತೀರೋ ಅದೇ ರೀತಿ ಪ್ರತಿದಿನ ನೀವು ಮಲಗುವ ಮುನ್ನ ಅಥವಾ ಬೆಳಗ್ಗಿನ ಜಾವ ಎದ್ದಿದ ತಕ್ಷಣ Sai ಆಶೀರ್ವಾದಗೋಸ್ಕರ ಮನಸ್ಸಿನಲ್ಲೇ ಆರಾಧನೆ ಮಾಡಿ, Sai ನಾಮಸ್ಮರಣೆ ಮಾಡಿದ ನಂತರ ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಪ್ರತಿದಿನ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇರಿ. ಪ್ರತಿದಿನ ಅದು ಸಾಯಿಗೆ ಅರ್ಪಿಸಿ. ಇದು Sai ಆಶೀರ್ವಾದ ಮೂಲಕ ನಾನು ಇದನ್ನ ಮಾಡ್ತಾ ಇದ್ದೀನಿ ಅಂತ ನೀವು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಆಮೇಲೆ ಏನೇ ಸಿಚುವೇಶನ್ ಬಂದರೂ ಕೂಡ ಇನ್ನೊಬ್ಬರಿಗೆ ಕಷ್ಟ ಕೊಡಬಾರ್ದು, ನಿಮ್ಮ ಮಾತಿಂದ ಅವ್ರಿಗೆ ನೋವು ಕೊಡಬಾರ್ದು.
ಅದನ್ನ ಮನಸ್ಸಿನಲ್ಲಿ ಯಾವಾಗಲೂ ನೆನಪಿಟ್ಕೋಬೇಕು. ಅದು ಸಾಯಿಗೆ ನೀವು ಆ ನೋವನ್ನು ಕೊಟ್ಟದಂಗೆ ಆಗತ್ತೆ. ಅದಕ್ಕೆ ಬೇರೆಯವ್ರ ಬಗ್ಗೆ ಯಾವ ಥರ ಕೆಟ್ಟದಾಗಿ ಮಾತಾಡೋಕ್ಕೆ ಪ್ರಯತ್ನ ಮಾಡಬೇಡಿ. ಎಲ್ಲರಲ್ಲಿ ಕೂಡ ಆ ಭಗವಂತ ಇರ್ತಾರೆ ಅಂತ ಅನ್ಕೊಳ್ಳಿ. ಪ್ರತಿ ಮನುಷ್ಯ ರೂಪದಲ್ಲಿ ಕೂಡ ಸಾಯಿಯಪ್ಪ ಕಾಣಿಸುತ್ತಾರೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನ ಮುಂದಕ್ಕೆ ತಳ್ಳಬೇಕು. ಆಮೇಲೆ ಆದಷ್ಟು ತಪ್ಪುಗಳು ಮಾಡೋಕ್ಕೆ ಪ್ರಯತ್ನ ಮಾಡಬೇಡಿ. ಆ ತಪ್ಪುಗಳು ಸರಿ ಮಾಡೋಕ್ಕೆ ಪ್ರಯತ್ನಿಸಿ ಅಷ್ಟೇ. ಸಾಯಿಯಪ್ಪ ಯಾವಾಗಲೂ ಸಂತೋಷವಾಗಿ ನಿಮ್ಮ ಕೈಯೇ ಹಿಡಿದು ನಡೆಯುತ್ತಾರೆ. ಮತ್ತು ಇವತ್ತು ಸಾಯಿಯಪ್ಪ ಹೇಳಿರುವಂಥ ಮಾತು ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮೂಲಕ ಈ ಸಂದೇಶವನ್ನು ಅರ್ಥ ಮಾಡಿಕೊಂಡು ಎಲ್ಲರಿಗೂ ಹಂಚಿ ನೋಡಿ, ನಿಮಗೆ ಒಳ್ಳೆಯದಾಗತ್ತೆ. ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಗತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.